ನನ್ನ ಫ್ರೆಂಡ್ ಯಾಕೋ ತುಂಬ ದುಃಖವಾಗಿದ್ಲು. ನೂರು ರೂಪಾಯಿ ಸೆಂಡ್ ಮಾಡು ಅಂತ ಕೇಳಿದ್ಲು. ನಾನು ಇವಾಗ ಆಗಲ್ಲ, ಸಾಯಂಕಾಲ ಸೆಂಡ್ ಮಾಡ್ತೀನಿ, ಈಗ ನನ್ನ ಟೈಮಿಲ್ಲ ಅಂದೆ. ಅದಕ್ಕೆ ಅವಳು ಸಾಯಂಕಾಲದ ಫೋನ್ ನಂಬರ್ ಕೊಡು ಅಂದ್ಲು. ನಮ್ಮ ಫ್ರೆಂಡೊಬ್ಬಳು ಒಬ್ಬರನ್ನ ನೀವು ಸ್ವೆಟ್ರ್ ಹಾಕ್ಕೊಂಡಿದ್ರೆ ತುಂಬ ಚೆನ್ನಾಗಿ ಕಾಣ್ತೀರಾ ಅಂತ ಹೇಳಿದ್ಲು. ಅವರು ಹೋಗಿ ನದಿಯಲ್ಲಿ ಮುಳುಗಿದ್ದು ಮುಳುಗಿದ್ದೆ. ನಿನ್ನೆ ನನ್ನ ಫ್ರೆಂಡ್ಗೂ ಅವಳ ಗಂಡನಿಗೂ ತುಂಬ ಜಗಳ ಆಯಿತು. ನನ್ನ ಫ್ರೆಂಡು ಅವರು ಕಾಲು ಹಿಡ್ಕೊಳ್ಳೋವರೆಗೂ ಆಚೆ ಬರಲಿಲ್ಲ. ಆಯಪ್ಪ ಹೋಗಿ ಮಂಚದ ಕೆಳಗಡೆ ಬೀರ್ಕೊಂಡ್ಬಿಟ್ಟಿದ್ದ. ನಮ್ಮ ತಾತ ಕೋರ್ಟ್ಗೆ ಹೋಗ್ತಾ ಇದ್ದಾರೆ, ಕೇಸಿದೆ ಕೇಸಿದೆ ಅಂತ. ಎಪ್ಪತ್ತು ವರ್ಷದಿಂದ ಹೋಗ್ತಾ ಇದ್ದಾರೆ. ಯಾರೋ ಒಬ್ಬ ಹುಡುಗಿನ ಚುಡಾಯಿಸ್ಬಿಟ್ರಂತೆ. ಈ ವಯಸ್ಸಲ್ಲೂ ಕೋರ್ಟು ಕೇಸು ಅಂತ ಹೋಗ್ತಾ ಇದ್ದಾರೆ. ಆ ಹುಡುಗಿನ ಚುಡಾಯಿಸಿದ್ದು ಈ ಅಪ್ಪ ಇಪ್ಪತ್ತೊಂದನೇ ವರ್ಷ ಇದ್ದಾಗ. ಹಲೋ, ಒಂದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಕಳಿಸಮ್ಮ. ಮಳೆ ಬರ್ತಾ ಇದೆ, ಮಳೆಗೆ ಅಪ್ಲಿಕೇಶನ್ ಹಾಕಬೇಕು, ಲೇಟ್ ಆಗಿಬಿಡುತ್ತೆ.